ಅಕ್ರಮವಾಗಿ ಕಟ್ಟಿಟ್ಟಿದ್ದ 22 ಜಾನುವಾರುಗಳನ್ನು ಹಿಂದೂಪರ ಸಂಘಟನೆಗಳ ಆಗ್ರಹ ಹಾಗೂ ಪೊಲೀಸರ ಸಹಕಾರದಿಂದ ರಕ್ಷಣೆ ಮಾಡಿದ ಘಟನೆ ನಗರದ 3 ನಂಬರ್ ಗೇಟ್ ವ್ಯಾಪ್ತಿಯ ಪಂಪ್ ಹೌಸ್ ಹತ್ತಿರ ಭಾನುವಾರ ಸಂಜೆ ನಡೆದಿದೆ. Bakrid ಹಬ್ಬದ ನಿಮಿತ್ತ ಕುರ್ಬಾನಿಗಾಗಿ ಅನಧಿಕೃತವಾಗಿ ಗೋವುಗಳನ್ನು ಹಾಗೂ ಸಣ್ಣ ಕರುಗಳನ್ನು 3 ನಂಬರ್ ಗೇಟ್ ವ್ಯಾಪ್ತಿಯ ಪಂಪ್ ಹೌಸ್ ಹತ್ತಿರ ಖಾಲಿ ಜಾಗದಲ್ಲಿ ಕಟ್ಟಿ ಇಟ್ಟಿರುವ ಅನುಮಾನದಡಿ ಹಿಂದೂಪರ ಸಂಘಟನೆಯವರು ಪೊಲೀಸರಿಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಜಾನುವಾರುಗಳ ರಕ್ಷಣೆಗೆ ಅಗತ್ಯ ಕ್ರಮವನ್ನು ಕೈಗೊಂಡಿದ್ದಾರೆ. ಆರಂಭದಲ್ಲಿ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಗೋವುಗಳ ರಕ್ಷಣೆಗೆ ಆಗ್ರಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ದರು. ಅಕ್ರಮವಾಗಿ ಕಟ್ಟಿಟ್ಟಿದ್ದ ಜಾನುವಾರುಗಳನ್ನು ನಮಗೊಮ್ಮೆ ನೋಡಲು ಬಿಡಿ ಎಂದು ಪೊಲೀಸರಲ್ಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಿಪಿಐ ಭೀಮಣ್ಣ ಎಂ ಸೂರ್ಯ ಅವರು ಇಲ್ಲಿ ಅಕ್ರಮವಾಗಿ ಕಟ್ಟಿರುವ ಜಾನುವಾರುಗಳನ್ನು ವಧೆ ಮಾಡಲು ಅವಕಾಶವಿಲ್ಲ, ಪಶುವೈದ್ಯರನ್ನು ಕರೆಸಿ ಎಲ್ಲಾ ಜಾನುವಾರುಗಳನ್ನು ಪರಿಶೀಲಿಸಿ ಅವರಿಂದ ವರದಿಯನ್ನು ಪಡೆದುಕೊಳ್ಳಲಾಗುವುದು. ಎಲ್ಲ ಜಾನುವಾರುಗಳ ಬಗ್ಗೆ ಅಗತ್ಯ ದಾಖಲಾತಿಗಳನ್ನು ಪಡೆದುಕೊಂಡು ಅವುಗಳ ರಕ್ಷಣೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವ ಭರವಸೆಯನ್ನು ನೀಡಿದರು. ಅನಂತರ ಪಶುವೈದ್ಯರು ಸ್ಥಳಕ್ಕೆ ಬಂದು ಜಾನುವಾರುಗಳ ವಯಸ್ಸು, ಆರೋಗ್ಯದ ಸ್ಥಿತಿಯನ್ನು ಪರಿಶೀಲಿಸಿದರು. ಅಕ್ರಮವಾಗಿ ಕಟ್ಟಿಟ್ಟಿದ್ದ 22 ಜಾನುವಾರುಗಳ ಪೈಕಿ 5 ಕರುಗಳನ್ನು ಹಳಿಯಾಳ್ ತಾಲೂಕಿನ ದುಸುಗಿಯ ಗೋಶಾಲೆಗೆ ರವಾನಿಸಲಾಯಿತು. ಉಳಿದ ಒಂದು ಕೋಣ ಸೇರಿ 17 ಜಾನುವಾರುಗಳ ಬಗ್ಗೆ 3 ನಂಬರ್ ಗೇಟ್ ವ್ಯಾಪ್ತಿಯ ಪಂಪ್ ಹೌಸ್ ಹತ್ತಿರದ ನಿವಾಸಿಗಳಾದ ಮೊಹಮ್ಮದ್ ಗೌಸ್ ಉಮರ್ ಕೊಟ್ಟಾನ್ ಹಾಗೂ ಉಮರ್ ಮೊಹಮ್ಮದ್ ಅಕ್ಬರ್ ಕೊಟ್ಟಾನ್ ಅವರಿಗೆ ಅಧಿಕೃತ ದಾಖಲೆಗಳನ್ನು ಹಾಜರುಪಡಿಸಬೇಕೆಂದು ನೋಟಿಸ್ ನೀಡಲಾಯಿತು. 17 ಜಾನುವಾರುಗಳನ್ನು ಯಾವುದೇ ಕಾರಣಕ್ಕೂ ವಧೆ ಮಾಡದೆ ಅದಕ್ಕೆ ಸಂಬಂಧಿಸಿದ ದಾಖಲಾತಿಗಳನ್ನು ನೀಡಿ ಪೊಲೀಸರ ಸಮಕ್ಷಮದಲ್ಲಿ ಅದರ ಜೀವಕ್ಕೆ ಹಾನಿಯಾಗದ ರೀತಿಯಲ್ಲಿ ರೈತರಿಗೆ ಮಾರಾಟ ಮಾಡುವುದು ಇಲ್ಲವೇ ಗೋಶಾಲೆಗೆ ನೀಡುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಸಿಪಿಐ ಭೀಮಣ್ಣ ಎಂ ಸೂರ್ಯ ಅವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಇದಕ್ಕೂ ಮುನ್ನ ಕೆಲ ಗಂಟೆಗಳ ಕಾಲ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದರು. ಹಿಂದೂಪರ ಸಂಘಟನೆಗಳ ಮುಖಂಡರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪೊಲೀಸರೊಂದಿಗೆ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು, ಮುಖಂಡರಾದ ರೋಷನ್ ನೇತ್ರಾವಳಿ, ಗುರುಮಠಪತಿ, ಬುದ್ಧಿವಂತ ಗೌಡ ಪಾಟೀಲ್ ಯಾವುದೇ ಕಾರಣಕ್ಕೂ ಜಾನುವಾರುಗಳನ್ನು ವಧೆ ಮಾಡುವಂತಿಲ್ಲ, ಅವುಗಳ ಜೀವದ ರಕ್ಷಣೆಗೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ನಂತರ ಮಾಧ್ಯಮದ ಜೊತೆಗೆ ಮಾತನಾಡಿದ ಹಿಂದೂ ಸಮಾಜದ ಮುಖಂಡರಾದ ರೋಷನ್ ನೇತ್ರಾವಳಿ ಅವರು, 5 ಕರು ಹಾಗೂ 17 ಜಾನುವಾರುಗಳ ರಕ್ಷಣೆಗೆ ಅಗತ್ಯ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಇದಕ್ಕೆ ಪೊಲೀಸರು ನೇರ ಕಾರಣರಾಗುತ್ತಾರೆ. ಇವುಗಳ ರಕ್ಷಣೆಗೆ ಅಗತ್ಯ ಕ್ರಮ ಕೈಗೊಳ್ಳುವ ಸಂಪೂರ್ಣ ಜವಾಬ್ದಾರಿ ಪೊಲೀಸ್ ಇಲಾಖೆಯದ್ದಾಗಿದ್ದು, ಗೋಶಾಲೆಗೆ ಕಳುಹಿಸಿ ಉಳಿದಿರುವ 17 ಜಾನುವಾರುಗಳ ಬಗ್ಗೆ ಕೈಗೊಳ್ಳುತ್ತಿರುವ ಕ್ರಮಗಳ ಬಗ್ಗೆ ಚಿತ್ರ ಸಹಿತ ಸೂಕ್ತ ದಾಖಲಾತಿಗಳೊಂದಿಗೆ ಯಾರಿಗೂ ಮತ್ತು ಎಲ್ಲಿಗೆ ನೀಡಲಾಯಿತು ಎನ್ನುವುದರ ಬಗ್ಗೆಯೂ ಸೂಕ್ತ ದಾಖಲಾತಿಯೊಂದಿಗೆ ಮಾಹಿತಿಯನ್ನು ನೀಡಬೇಕು. ಒಂದು ವೇಳೆ ಇವುಗಳ ರಕ್ಷಣೆಯ ಅಗತ್ಯ ಕ್ರಮವನ್ನು ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಉಗ್ರ ಹೋರಾಟವನ್ನು ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಇಷ್ಟಾದರೂ ಯಾವುದೇ ರೀತಿ ಶಾಂತಿ ಕದಡದೆ ಪರಸ್ಪರ ಸಮನ್ವಯತೆಯಿಂದ ಸಮಸ್ಯೆಯೊಂದು ತಕ್ಕ ಮಟ್ಟಿಗೆ ಬಗೆಹರಿದಂತಾಗಿದೆ. ಮುಖಂಡರಾದ ಇಕ್ಬಾಲ್ ಶೇಖ್ ಅವರ ನೇತೃತ್ವದಲ್ಲಿ ಅಶ್ಫಾಕ್ ಶೇಖ್, ರಫೀಕ್ ಹುದ್ದಾರ್, ಉಸ್ಮಾನ್, ಮುನ್ನಾ ವಹಾಬ್, ದಾದಾಪೀರ್ ನದಿಮುಲ್ಲಾ ಮೊದಲಾದವರ ಸಮ್ಮುಖದಲ್ಲಿ ಮುಸ್ಲಿಂ ಧರ್ಮ ಬಾಂಧವರು ಪೊಲೀಸರ ಸೂಚನೆಗೆ ಗೌರವವನ್ನು ನೀಡಿ ಪೊಲೀಸರ ಸೂಚನೆಯನ್ನು ಪಾಲಿಸಿದರು. ಸ್ಥಳದಲ್ಲಿ ದಾಂಡೇಲಿ CPI Bhimanna M Suri, Haliyal CPI Jaipal Patil, ಪಿಎಸ್ಐಗಳಾದ IR Gaddekar, Krishna Arakeri, Ravindra Biradar, Amin Attar, Rajkumar ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸ್ಥಳಕ್ಕೆ ಪ್ರಭಾರಿ ತಹಶೀಲ್ದಾರ್ ಮಂಜುನಾಥ್ ಮುನ್ನೋಳಿ ಅವರು ಭೇಟಿ ನೀಡಿದರು. ಉಳಿದ 17 ಜಾನುವಾರುಗಳ ಜೀವದ ರಕ್ಷಣೆಗೆ ಅಗತ್ಯ ಕ್ರಮ ಕೈಗೊಳ್ಳುವ ಸಂಪೂರ್ಣ ಜವಾಬ್ದಾರಿ ಪೊಲೀಸ್ ಇಲಾಖೆಯದ್ದಾಗಿದ್ದು, ಇದರಲ್ಲಿ ವಿಫಲವಾದಲ್ಲಿ ಹೋರಾಟ ಮಾಡಲಾಗುತ್ತದೆ ಎಂದು ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ಪೊಲೀಸರಿಗೆ ಎಚ್ಚರಿಕೆ ನೀಡಿದರು.
ಆತ ಇಲ್ಲೇ ಈಗ ಇದಾಗಿದ್ದಿದ್ದು ಅದ ಅವರು ಡಾಕ್ಟರ್ ಇದ್ರ ಪ್ರಕಾರ ಚೆಕ್ ಮಾಡ್ತಾರೆ. ಕಡಿಯಾಕೆ ಯೋಗ್ಯ ಅಲ್ಲದ ಯಾವುದು ಅಂತ ಒಂದು ಲಿಸ್ಟ್ ಕೊಡ್ತಾರೆ. ಅದನ್ನು ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿ ಉಳಿದಿದ್ದು ಏನು ಅದಾವಲ್ಲ, ಅವ ಅದನ್ನ ಕಡಿಯುವಂಗಿಲ್ಲ, ಅವ ಮಾರ್ಬೇಕು. ಕಡಿಯುವುದೇನಿಲ್ಲ, ನಾವು ನೋಟಿಸ್ ಕೊಟ್ಟು ಅದಕ್ಕೆ ವಾಚ್ ಮಾಡ್ತಾರೆ. ಒಂದು ವೇಳೆ ಕಡಿದ್ರೆ ಈ ಹೊಸ ಆ್ಯಕ್ಟ್ ಪ್ರಕಾರ ಕೇಸ್ ಮಾಡ್ತಾರೆ. ಮತ್ತೆ ಕಡಿಯುವುದಿಲ್ಲ ಅವ, ಅದಲ್ಲ. ಯಾಕೆ ಕೊಡುದಿಲ್ಲ? ಬಟ್ ಯಾರಿಗೆ ಬೇಕಾಗಿತ್ತು? ಹುಡುಗಿ ಕೊಟ್ಟ ಒಂದು ರಿಸೀಟ್ ಕೊಡ್ತಾರೋ, ಆ ರಿಸೀಟ್ ಅವರು ನಾಳೆ ಹೋದ್ರೆ ಕೊಡ್ತೇನೆ ಅಂತ ಹೇಳ್ಯಾರ. ಇಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು ನಮ್ಗೆ ಗೊತ್ತಾಗ್ತೈತಿ. ಈಗ ನಾವು ರೆಕಾರ್ಡ್ ಮಾಡಿದ್ರಿಂದ ಕೃಷಿಗೆ ಹೋಗಿದ್ ಬಿಟ್ಟು ಇಲ್ಲಿ ಎಷ್ಟು ಉಳಿದು ಗೊತ್ತಾಗ್ತೈತಲ್ಲ, ಅದನ್ನ ನೋಡ್ಬೇಕಲ್ಲ. 20, 50 ಅದಾವ ಅಂತ ತಿಳ್ಕೊರಿ. ತೊಗೊಂಡು ಹೋದ್ಮೇಲೆ ಬಾಕಿ ಉಳಿಬೇಕಲ್ಲವ. ಈಗ ಅಲ್ಲಿ ಹೋಗ್ಯಾರಲ್ಲ ಅವ್ರು, ಕಳಿಸ್ಕೊಂಡು ಹೋಗ್ಯಾರಲ್ಲ, ಈಗ ಸಿಗಬೇಕಲ್ಲ ಅವ್ರು. ನಾಳೆ ಎಲ್ಲಿ ಹೋಗ್ತಾವ? ನೋಟಿಸ್ ಕೊಡೋದ್ರಿಂದ ಇವ್ರನ್ನ ಅವ್ರು ಸಿಗ್ಲಿಲ್ಲ ಅಂದ್ರೆ ನಾಳೆ ಅವ್ರ ಮೇಲೆ ಕೇಸ್ ಆಗ್ತದೆ, ಆ ಮಂದಿ ಮೇಲೆ ಕೇಸ್ ಆಗ್ತದೆ. ಮಾಡಬೇಕಲ್ಲ ಕೇಸ್, ಕೇಸ್ ರಿಜಿಸ್ಟರ್ ಮಾಡಬೇಕು. ಕಡಿಬಾರ್ದನ್ನು ಫಸ್ಟೇದಿಂದ ಕೊಡುವುದಲ್ಲ. ಖರೆ ಈಗ ಒಳಗೆ ಈಗ ಇಲ್ಲಿಂದ ಹೋದ ಕೂಡಲೇ ಇಲ್ಲ ಏನು ಮಾಡ್ತಾರೆ ಅವ್ರು, ಅದು ಇಲ್ಲೇ ಇಟ್ಟು ಕುಂತು ಬಿಡ್ತಾರೆ. ನಾವು ಅವು ಹೋಗುದಿಲ್ಲ, ಅವ ಹೋಗ್ಲಿ, ಅವು ಮುಂದಿನ ಮಾಡೋಣ.
ಮುಂದಿಂದು ಆಗಬಾರ್ದು. ಮುಂದಿಂದು ಆಗಬಾರ್ದು.